ಡಿವೈಡ್ ಡಿವೈಡ್ ಆಗು, ಡಿವೈಡ್ ಆಗು. ಎಸ್, ಡಿವೈಡ್ ಆಗಿ ಆಡಲೇ ಬಿಟ್ಟಲ್ಲ, ಎರಡು ಆಡಲೆ.
ಆರಾಮ ಮಾಡಿಸ್ಬಿಟ್ಟಲ್ಲ. ಈ ಕಡೆ ಸೈಡ್ ಸೈಡ್. ಅವನು ನೋಡು, ಅವನು ಮಾಡೋದು ನೋಡುವಾಗ.
ಡಿವೈಡ್ ಆಗಿ ಆಡಲೆ.
ಲೇ ಡಿವೈಡ್ ಆಡ, ಎಲ್ಲಿ ಹೊಡ್ದಿಲ್ಲ ಮಲ್ಲ ನೀನ? ನೋಡ್ದೇನ ಮತ್ತೆ ಸಿರ್ತಾನ ನೋಡ.
ಡಿಸ್ಟೆನ್ಸ್ ಆಡಲೆ, ಕೋಕಲ್ಸ್ ಆಡು.
ಅದ ಹಂಗ ಗೊತ್ತಾನಲ್ಲ.
ಕೋಕಲ್ಸ್ ಹಿಂದೆ ನೋಡಿ ಆಡು. ಕೋಕಲ್ಸ್ ಆಡಲಿ, ದೂರ ಆಡಲೆ.
ನಾನು ಹೇಳಲ್ಲ, ಅವ್ನು ನೋಡ ಮಾಡೋದು ಅವನ.
ಏ ಒಳಗೆ ಆಡಲೆ, ದೂರ.
ಹೊಡ್ರಿ ಅವನೇನಂತ ಅಂದ್ ಹೋಲತ್ತ, ಸಾಕಾಯ್ತು ಅವ್ನ ಕಾಲಾಗ.
ದೂರ ಆಡು, ಕೋಕಲ್ಸ್ ಆಡಲೆ, ಆಡ್ತೀನಿ ನೀನು.
ಆಡ ಆಡ, ಸ್ಲೋ ಅಂತ ಆಡ, ಗೇಮ್ ಸ್ಲೋ ಮಾಡ್ಕೊಂಡು ಆಡ.
ಒಳಗಾಡು.
ಔಟ್ ಹಾಕನ ಆತ.
ಕೈ ಎತ್ತಿದ್ರೆ ಸಿಕ್ಬಿಡ್ತಲ್ಲ.
ಇಲ್ಲ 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 ಹೇಳ, ಇಲ್ಲ ಹೇಳ.
ಡಿವೈಡ್ ಆಗಿ ಆಡು. ಕೋಕಲ್ಸ್ ಆಡಲೆ.
ನೋಡ್ದೇನ, ಅಲ್ಲೇ ಪ್ಲೇಯರ್ ಅಲ್ಲೇ ಬೇಕಂತ ನೋಡ.
ಅವನು ಅಲ್ಲಿ ಒಕ್ಕಣದು ಕರೆಕ್ಟ್ ಐತೆ, ಡಿಸ್ಟೆನ್ಸ್ ಆಗ್ಬೇಕು. ದೂರ ಆಡಲೆ ನೀನು ಆಡ್ತಿ. ಏ, ದೂರ ಒಳಗೆ ಆಡಲೆ.
ಆಡ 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 ಆಡ್ಸ ಆಡ. ಇಲ್ಲ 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 ಹೇಳ, ಇಲ್ಲ ಹೇಳ, ಇಲ್ಲ ಹೇಳ, ಇಲ್ಲ ಹೇಳ.
ನೋಡ್, ಟೈಮ್ ನೀನೇ ತಗೋಬೇಕು, ಔಟ್ ಆದವನು. ಡಿವೈಡ್ ಆಗು.
ಏ ಇಬ್ರು ಒಂದೆಲ್ಲ ಸಿಕ್ಕಾಡಿ. ಓಡ ಓಡ ಓಡ, ಎಂಟ್ರಿ ತಗ, ಇಲ್ಲ ಹೇಳ.
ಡಿವೈಡ್ ಆಡು, ಡಿವೈಡ್ ಆಡು, ದೂರ ಆಡಲೆ. ನೀನ್ ಆಡ್ಬೇಕಂತ ಟೈಮಿಂಗು. ದೂರ ಆಡು, ನೀನ್ ಆಡ್ತಾ ಆಡಲೆ, ದೂರ ಆಡು.
ನೋಡ ಮುಂದೆ ಆಡ್ತಾನ ನೋಡು ಅವನು.
ಮುಂದೆ ಆಡ್ತಾನ ನೋಡು, ಆಡ, ದೂರ ಆಡಿ, ದೂರ ಆಡಿ,
ನೀನ್ ಆಡ್ತಾ ಆಡಲೆ, ದೂರ ಆಡು.
ಆಡ, ದೂರ ಆಡಿ.
ಕೋಕಡ್ಸಂದ ಆಡು, ಲಾಂಗ್ ಆಡ್ಕ್ಯ
ಕೋಯಪ್ ಸಾಡ್ಡೆ, ಕೋಯಪ್ ಸಾಡ್ಡೆ, ಕೋಯಪ್ ಸಾಡ್ಡೆ, ಆಡ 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 ಆಡ, ದೂರ ಆಡ
ಆಡು, ಒಳಗಾಡು, ಆಡ್ತಾ ಆಡು, ದೂರ ಆಡು, ದೂರ ಆಡು, ದೂರ ಆಡು, ಡಿವೈಡ್ ಆಡಲೆ.
ಆಡ ಆಡ ಆಡ್ತಾಡ ಆಡ್ತಾಡ
ನೀನ್ ಆಡು, ಇನ್ನೊಂದು ಮಾಡಿಕೊಡು. ಆಡು, ಒಳಗಾಡಲೆ.
ಆಡ. ಕೋಯಪ್ ಸಾಡ್ಡೆ, ಕೋಯಪ್ ಸಾಡ್ಡೆ, ಕೋಯಪ್ ಸಾಡ್ಡೆ.
ಆ ಕೋತಂದ ಆಡು, ನೀನು ಆಡ್ತಾ ಆಡು, ದೂರ ಆಡು, ಡಿಸ್ಟೆನ್ಸ್ ಆಡು, ಒಳಗಾಡಲೆ.
ಆಡ್ಸ ಆಡ್ಸ ಆಡ್ಸ. ಶಬಾಷ್ ರಮ್ಮ, ಆಡ. ಇಲ್ಲ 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 ಇಲ್ಲ, ಮುಟ್ಟಿಲ್ಲ.
ಹಾ, ಇವಾಗ ಮುಟ್ಟಿದ್ ನೋಡು.
ಹಾಗೆ ಜಾಸ್ತಿ ಆಯ್ತು.
3 ನಿಮಿಷ ಮ್ಯಾಗ.
3 ನಿಮಿಷ ಆಯ್ತು. ಇನ್ನು 2 ನಿಮಿಷ ಆಯ್ತು ನೋಡಿ.
ಆಡ ಆಡು, ದೂರ ಆಡಲೇ ಬಿಟ್ಟಲ್ಲ.
ಇವ್ನು ಆಡಿಸ್ಬಿಡ್ತಾನೆ ಬಿಡ, 2 ನಿಮಿಷ.
ಆಡ ಆಡ.
ಹಾಂ.
ಇವನೇ ಆಡಿಸ್ಬಿಡ್ತಾನೆ.
ಅವನೊಂದು ಲಾಸ್ ಆಯ್ತು ನಮಗೆ ಅದು ಕಂಪ್ನಿ ಅದು.
ಹಾಂ, ಸುಮ್ಮನೆ ಅಲ್ಲಿ.
ಅವನ ಆಡ್ತಾನೆ 5 ನಿಮಿಷ.
ಸೈಡ್ ಇರೋದು ಶಾರ್ಪ್ ಆಗಿರ್ಬೇಕು ಅದು.
ಆಡ ಆಡ.
ಆಡು, ಒಳಗಾಡು, ಕಮಲ್ ಸೈಡ್.
ಆಡ ಆಡ ಆಡ, ದೊಮ್ಮತ್ತಿ ಆಡ, ಅವ್ರಿಗೆ ಕೂಡ ಆಡ. ಶಬಾಷ್. ಫೋಲಿಗೆ ಬಾ, ಫೋಲಿಗೆ ಬಾ, ಫೋಲಿಗೆ ಬಾ, ಫೋಲಿಗೆ ಬಾ.
ಅಪೋಸಿಟ್ ಆಡಲೇ, ಅಪೋಸಿಟ್ ಆಡು. ಒಳಗಾಡು, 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 ತಗೊಂಡಾಡು. ಆಡು, ಕೋಪರ್ ಚಂದ ಆಡು, ಕೋಪರ್ ಚಂದ ಆಡು.
ಆಡ್ತಾ ಆಡ್ಬಿಟ್ಟಲ್ಲ, ಏನೋ 1 ನಿಮಿಷ ಅಷ್ಟೇ.
ಸೆಕೆಂಡ್ಸ್, 50 ಸೆಕೆಂಡ್.
ಒಳಗಾಡು.
ಇನ್ನ ಒಂದೇ ನಿಮಿಷ ಅಷ್ಟೇ ಆಡ್ಸು.
ಡಿಸ್ಟೆನ್ಸ್, ಡಿಸ್ಟೆನ್ಸ್, ಡಿಸ್ಟೆನ್ಸ್ ಇರೋ ಆಟ.
ಇನ್ನ 1 ನಿಮಿಷ ಅಷ್ಟೇ.
ಇನ್ನು 40 ಸೆಕೆಂಡ್ ಐತೆ ಮತ್ತೆ ಅಷ್ಟೇ.
ಎಲ್ಲ ಆಡ್ತಾನ ಬಿಡ ಅವನು.
ಆಡ್ಸ ಆಡ್ಸ ಆಡ್ಸ, ಆ ಪೋಲಿ ಪೋಲಿ ಆಡ ಆಡ. ಇಲ್ಲ ಆಡ.
ಗೋಲ್ ಹೊಡ್ದಾಡು, ಒಳಗಾಡು, ಒಳಗಾಡ್ಕ.
ಓಡ, ಪೋಲಿ ಓಡ, ಪೋಲಿ ಓಡ, ಪೋಲಿ ಓಡ.
ಟೈರ್ಡ್ ಆಗ್ಯಾರ ಬಿಡ ಇವ್ರು ಕೂಡ ಅಲ್ಲೇ.
ಇನ್ನು 15 ಸೆಕೆಂಡ್.
ಬಿಟ್ಟಲ್ಲ, ಇನ್ನ ಒಂದೇ ರೌಂಡ್ ಹಿಂಗ್ ಹೋಗಿ ಹಿಂಗ್ ಬಂದ್ಬಿಡ, ಟೈಮ್ ಆಯ್ತು ನೋಡ.
ಆಡು, ಆಡು, ಒಳಗಾಡ್ಕೆ, ಒಳಗಾಡು, ಒಳಗಾಡಲೆ.
ಇನ್ನ ಒಂದೇ ರೌಂಡ್, ಇನ್ನ ಒಂದ್ ರೌಂಡ್ ಅಷ್ಟೇ.
ಹ್ಞೂ, ಆಯ್ತು ಬಿಡು.